ಹಲೋ ಸ್ನೇಹಿತರೆ, Tech talks with Manju ಚಾನಲ್ಗೆ ಸ್ವಾಗತ. ಇವತ್ತು ನಾವು ನೋಡ್ತಿರ್ತಕ್ಕಂಥ ಟಾಪಿಕ್ ಕ್ಲೌಡ್ ಕಂಪ್ಯೂಟಿಂಗ್ ಬಗ್ಗೆ ತಿಳ್ಕೊಳ್ಳೋದು ಯಾಕೆ ನಮಗೆ ಮುಖ್ಯ. ನಮ್ಮ ದೈನಂದಿನ ಚಟುವಟಿಕೆಗಳನ್ನ ನಾವು ನೋಡಿದ್ರೆ ನಾವು ಬಹಳಷ್ಟು ಸಮಯ ಸಾಮಾಜಿಕ ಜಾಲತಾಣದಲ್ಲಿ ಕಳಿತೀವಿ. ಆ ಎಲ್ಲ ಸಾಮಾಜಿಕ ಜಾಲತಾಣದ ಅಪ್ಲಿಕೇಶನ್ಸ್, ಫೇಸ್ಬುಕ್ ಆಯಿತು, ಇನ್ಸ್ಟಾಗ್ರಾಮ್ ಆಯಿತು, ಯೂಟ್ಯೂಬ್ ಆಯಿತು, anything that is running on the cloud computing. ಇದು ಕಂಪ್ಲೀಟಾಗಿ ಕ್ಲೌಡ್ ಕಂಪ್ಯೂಟಿಂಗ್ ಮೇಲೆ ನಡೀತಾ ಇದೆ. ಬ್ಯಾಂಕಿಂಗ್ ಸರ್ವಿಸಸ್ ಮತ್ತು ಹಣಕಾಸುಗಳೆಲ್ಲದೂ ಕೂಡ ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ನಡೀತಾ ಇದೆ. ಹಾಗೆ email services, streaming services, file ಸಂಗ್ರಹಣೆ, ಆನ್ಲೈನ್ ಶಾಪಿಂಗ್, ಬ್ಯಾಕಪ್ ಮತ್ತು ರಿಸ್ಟೋರ್, ಆನ್ಲೈನ್ ಗೇಮಿಂಗ್, ವರ್ಚುವಲ್ ಮೀಟಿಂಗ್ಗಳು ಮತ್ತು ಸ್ಮಾರ್ಟ್ ಸಾಧನಗಳು. ಈ ಎಲ್ಲ ವಿಷಯಗಳನ್ನ ನಾವು ನೋಡ್ತಾ ಇದ್ದರೆ ನಮ್ಮ ದೈನಂದಿನ ಚಟುಕ ಚಟುವಟಿಕೆಗಳಲ್ಲಿ ನಾವು ಫಸ್ಟ್ ಯೂಸ್ ಮಾಡೋದು ಕ್ಲೌಡ್ ಕಂಪ್ಯೂಟಿಂಗ್. ಮತ್ತು ನಾವು ಮಲ್ಕೊಳೋ ಮೊದಲು ಕೂಡ ಇನ್ವಾಲ್ವ್ ಆಗಿರೋದು ಕ್ಲೌಡ್ ಕಂಪ್ಯೂಟಿಂಗ್ ಸರ್ವಿಸಸ್ ಮೇಲೇ. ಸೊ ಇದರರ್ಥ ನಮ್ಮ ಏಜ್ ಯಾವುದೇ ಆಗಿರಲಿ, ನಾವು ಯಾವುದೇ ಕೆಲಸ ಮಾಡ್ತಿರಲಿ, ಕ್ಲೌಡ್ ಕಂಪ್ಯೂಟಿಂಗ್ ನಮ್ಮ ಒಂದು ದೈನಂದಿನ ಚಟುವಟಿಕೆಗಳ ಭಾಗ. ಸೊ ಅದಕ್ಕೋಸ್ಕರ ನಾವು ಇದನ್ನು ತಿಳ್ಕೊಳ್ಳೋದು ತುಂಬ ತುಂಬ ಮುಖ್ಯ. ಸೊ ಹಾಗೆ ಕೆಲವೊಂದು ಸರ್ವೆಗಳು ಏನು ಹೇಳ್ತಿದೆ ಅಂತ ಕೂಡ ನಾವು ನೋಡ್ಬಿಡೋಣ. ಒಂದು ಸ್ಕೈ ಹೈ ಅಂತ ಕಂಪನಿ ಒಂದು ಸರ್ವೆ ಮಾಡಿದಾಗ ಅದರಲ್ಲಿ ಗೊತ್ತಾಗಿರೋದೇನೆಂದರೆ, ಒಬ್ಬ ವ್ಯಕ್ತಿ ದಿನಕ್ಕೆ ಮೂವತ್ತಾರು ಕ್ಲೌಡ್ ಆಧಾರಿತ ಸೇವೆಗಳನ್ನ ಯೂಟಿಲೈಸ್ ಮಾಡ್ಕೊತಾನೆ. ಹಾಗೆ ತೊಂಬತ್ತು ಪ್ರತಿಶತ ಕಂಪ್ನಿಗಳು ಈಗ ಕ್ಲೌಡ್ ಕಂಪ್ಯೂಟಿಂಗ್ನ ಯೂಸ್ ಮಾಡ್ತಾ ಇದೆ. ಹಾಗೆ ಕ್ಲೌಡ್ ಕಂಪ್ಯೂಟಿಂಗ್ ವಲಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಮಿಲಿಯನ್ ಹೊಸ ಹುದ್ದೆಗಳು ಸೃಷ್ಟಿಯಾಗ್ತಾ ಇದೆ. ಹಾಗೆ ಬಹಳಷ್ಟು ಸರ್ವಿಸ್ಗಳು ಕ್ಲೌಡ್ ಕಂಪ್ಯೂಟಿಂಗಲ್ಲಿ ಫ್ರೀ ಆಗಿದೆ. ಅದರಲ್ಲಿ ಅತ್ಯುತ್ತಮವಾಗಿ ಹಾಗೂ ಬೆಸ್ಟ್ ಅನ್ಸ್ಕೊಂಡಿರುವಂಥ ಒಂದು ಸರ್ವಿಸ್ ಅಂತಂದರೆ ವರ್ಚುವಲ್ ಮಷಿನ್. ಅದು ಏಳ್ನೂರ ಐವತ್ತು ಗಂಟೆಗಳು ಒಂದು ಮಂತ್ಗೆ ಫ್ರೀ ಆಗಿರುತ್ತೆ. ಅದನ್ನು ನಾವು ಒಂದು ವರ್ಷಗಳ ತನಕ ಕೂಡ ಯೂಸ್ ಮಾಡ್ಬೋದು. ಸೊ ಇಂತಹದ್ದೆಲ್ಲ ಸರ್ವೆಗಳು ಮತ್ತು ಅಡ್ವಾಂಟೇಜ್ಗಳಿದೆ, ಓಕೆನಾ? ಸೊ ಇಷ್ಟೊಂದು ಅಡ್ವಾಂಟೇಜ್ ಮತ್ತು ಡಿಪೆಂಡೆನ್ಸಿ ಇರತಕ್ಕಂಥ ಕ್ಲೌಡ್ ಕಂಪ್ಯೂಟಿಂಗ್ನ ತಿಳಿಸ್ಕೊಡೋಕ್ಕೆ ನಾನು ಇಲ್ಲಿದ್ದೀನಿ. ನಾನು ಈ ವಿಡಿಯೋ ಸೀರೀಸ್ನ ಮೂರು ಭಾಗವಾಗಿ ಡಿವೈಡ್ ಮಾಡಿದ್ದೀನಿ. ಒಂದು ಮೂಲಭೂತ ಅಂತ. ಆ ಮೂಲಭೂತ ಕೋರ್ಸಲ್ಲಿ ನಾವೇನು ನೋಡ್ತಿದ್ದೀವಿ ಅಂತಂದರೆ, I P address ಅಂದ್ರೇನು, ಇಂಟರ್ನೆಟ್ ಅಂದ್ರೇನು, ಕ್ಲೌಡ್ ಕಂಪ್ಯೂಟಿಂಗ್ ಅಂದ್ರೇನು, ಟಾಪ್ ಕ್ಲೌಡ್ ಪ್ರೊವೈಡರ್ಸ್ ಯಾರ್ಯಾರಿದ್ದಾರೆ. ಅದಾದಮೇಲೆ ಮಧ್ಯಂತರದಲ್ಲಿ ಕ್ಲೌಡ್ ಕಂಪ್ಯೂಟಿಂಗ್ ಪ್ಲ್ಯಾಟ್ಫಾರ್ಮ್ಸ್ ಇವಾಗ ಯಾವ್ದ್ಯಾವ್ದು ನಡೀತಾ ಇದೆ, ಮತ್ತು ಪೋರ್ಟಲ್ಗಳಿದೆ ಅದಕ್ಕೋಸ್ಕರ ಡೆಡಿಕೇಟೆಡ್ ಆಗಿ, ಅದು ಹೇಗೆ ಯೂಸ್ ಮಾಡೋದು ಅದನ್ನ, ಅದಾದಮೇಲೆ ಅದರ ಯೋಜನೆಗಳೇನು, ಕೊಡುಗೆಗಳೇನು, ಮತ್ತು ಅದರ ಸೇವೆಗಳೇನು, ಮತ್ತು ಅದರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಹೇಗೆ ಓದೋದು, ನಾವು ಹೇಗೆ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಕಲಿಯೋದು ಅಂತ ಮಧ್ಯಂತರ ಕೋರ್ಸಸಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಸುಧಾರಿತ ಅಂದರೆ ಅಡ್ವಾನ್ಸ್ಡಲ್ಲಿ ಆರ್ಕಿಟೆಕ್ಚರಲ್ಲಿ ಏನು ಮಾಡ್ತಾರೆ, ಮತ್ತು ಇಂಟರ್ವ್ಯೂಸಲ್ಲಿ ಏನಂತ ಪ್ರಿಪೇರ್ ಆಗಬೇಕು, ಹೇಗೆ ಪ್ರಿಪೇರ್ ಆಗಬೇಕು ಇಂಟರ್ವ್ಯೂಸ್ಗೆಲ್ಲ, ಆಮೇಲೆ ಏನಾದರೂ ಪ್ರಾಬ್ಲಮ್ಸ್ ಬಂತು ಅಂದರೆ ಅದನ್ನ ಹೇಗೆ ಟ್ರಬಲ್ ಶೂಟ್ ಮಾಡೋದು, ಮತ್ತು ನಮ್ಮ ಪರಿಕರಗಳನ್ನ ಅಂದರೆ ಯಾವ ಟೂಲ್ಸ್ಗಳನ್ನ ನಾವು ಯೂಸ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ ಈ ಒಂದು ಕ್ಯಾಟಗಿರಿದಲ್ಲಿ. ಮತ್ತು ವೆಚ್ಚ ನಾವು ಇದನ್ನ ಹೇಗೆ ಉಳಿಸ್ಬೋದು ಕ್ಲೌಡ್ ಕಂಪ್ಯೂಟಿಂಗ್ ಮೇಲೆ ಅಂತ ಎಲ್ಲ ವಿಷಯಗಳನ್ನ ನಾನು ಕನ್ನಡದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮುಂದೆ ಬರ್ತಕ್ಕಂಥ ಎಲ್ಲ ಕೋರ್ಸ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ನನ್ನ ಒಂದು Facebook Page ಕೂಡ ಇದೆ, ಅದರಲ್ಲಿ ನಾನು ಇದೆಲ್ಲ ಪ್ರೆಸೆಂಟೇಷನ್ಸ್ನೆಲ್ಲ ಹಾಕ್ತಾ ಇರ್ತೀನಿ. ಈ ಎರಡು ಸ್ಕ್ಯಾನ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಆ ಎರಡು ಚಾನಲ್ಗಳು ಕಾಣಿಸುತ್ತೆ. ಹಾಗೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಧನ್ಯವಾದಗಳು.